ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Divya kannadathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಹೇಗೆ ಸ್ಕಿನ್ನ ಬ್ರೈಟ್ ಮಾಡ್ಕೋಬಹುದು ಪಾರ್ಲರ್ಗೆ ಹೋಗದೆ ಅನ್ನೋ ಅಂಥ ಸೀಕ್ರೆಟ್ನ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಂದರೆ, ನನ್ನ ಐಬ್ರೋಗಳನ್ನ ನಾನೇ ಮಾಡ್ಕೊತೀನಿ. ನಾನು ಯಾವುದೇ ರೀತಿ ಪಾರ್ಲರ್ಗೆ ಹೋಗಲ್ಲ. ಸ್ಕಿನ್ ನೋಡಿ ಹೇಗೆ ಡಲ್ ಆಗಿದೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಇವತ್ತು ತುಂಬ ಜನ ಕೇಳ್ತಾಯಿದ್ರು, ಏನಾದ್ರು ಸ್ಕಿನ್ ರಿಲೇಟೆಡ್ ರೆಮಿಡಿ ತಿಳಿಸಿ ಅಕ್ಕ ಅಂತ ಹೇಳಿ, ಅದಕ್ಕೆ ತಿಳಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ, ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಏನಿಲ್ಲ, ಒಂದು ಸ್ವಲ್ಪ ಆಲೂಗೆಡ್ಡೆ ಮತ್ತು ಒಂದು ಟೊಮೊಟೊನ ತೊಗೋಬೇಕು. ಇದನ್ನು ನೀಟಾಗಿ ನಾನು ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಮಿಕ್ಸಿ ಜಾರನ್ನ ತೊಗೊಬೇಕು. ಅದರಲ್ಲಿ ಆಲೂಗೆಡ್ಡೆ ಮತ್ತು ಟೊಮೊಟೊನ ನೀಟಾಗಿ ಕಟ್ ಮಾಡಿಕೊಂಡು ಈ ಮಿಕ್ಸಿ ಜಾರ್ಗೆ ನಾವು ಹಾಕ್ಕೊಬೇಕು. ಇವೆರಡನ್ನು ನಿಮಗೆ ಗೊತ್ತಿರುತ್ತೆ ಎಷ್ಟು ಸ್ಕಿನ್ನಿಗೆ ಒಳ್ಳೆಯದು ಅಂತ ಹೇಳಿ. ನಂತರ ನಾನು ಏನು ಮಾಡ್ತಿದ್ದೀನಿ, ಒಂದು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಪಿಂಚ್ ಆಫ್ ಟರ್ಮರಿಕ್ನ ಇದಕ್ಕೆ ಆ್ಯಡ್ ಆನ್ ಮಾಡ್ಕೊತಾ ಇದ್ದೀನಿ. ಇದರಿಂದ ಸ್ಕಿನ್ನಿಗೆ ತುಂಬ ಬ್ರೈಟ್ನೆಸ್ ಬರುತ್ತೆ ಅಂತ ಹೇಳಿಬಿಟ್ಟು. ನಂತರ ಏನು ಮಾಡ್ತಾಯಿದ್ದೀನಿ, ಒಂದು ಅಲೋವೆರಾನ ತೊಗೊತಿದ್ದೀನಿ. ಅಲೋವೆರಾ ಜೆಲ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಈಗ ಬೇಸಿಗೆ ಆಗಿರೋದ್ರಿಂದ ಸ್ಕಿನ್ನು ತುಂಬ ಸ್ಮೂತ್ ಆಗುತ್ತೆ ಮತ್ತು ಚೆನ್ನಾಗಾಗುತ್ತೆ, ಒಂದು ಸ್ಟ್ರೆಚ್ಚರ್ ಕೊಡುತ್ತೆ ಸ್ಕಿನ್ನಿಗೆ ಅಂತ ಹೇಳಿ. ನಂತರ ಒಂದು ಟೇಬಲ್ ಸ್ಪೂನ್ ನಾನೇನು ಮಾಡ್ತೀನಿ, ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚಳಿಗಾಲ ಇರೋದ್ರಿಂದ ಕಡಲೆ ಹಿಟ್ಟು ನಮ್ಮ ಸ್ಕಿನ್ನನ್ನು ಏನು ಮಾಡುತ್ತೆ, ಸ್ಮೂತ್ನಿಂಗ್ ಮಾಡುತ್ತೆ. ತುಂಬ ಜನ ಈ ಬೇಸಿಗೆಯಲ್ಲಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಮತ್ತು ಅರ್ಧ ಸ್ಪೂನ್ ನಾನೇನು ಮಾಡ್ತಿದ್ದೀನಿ, ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಎಲ್ಲವನ್ನು ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಅರ್ಧ ಸ್ಪೂನು ಮೊಸರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ಕಿನ್ನು ಡ್ರೈ ಆಗದೆ ಇರಲಿ ಮತ್ತು ಕ್ಲೀನ್ ಆಗಲಿ ಅಂತ ಹೇಳಿ. ನಂತರ ನಂತರ ಮಿಕ್ಸಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ನಂತರ ಇವಾಗ ಅಪ್ಲೈ ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನೋಡಿ. ನೀಟಾಗಿ ಎಲ್ಲ ಕಡೆಯೂ ಸ್ಕಿನ್ನ ಎಲ್ಲೂ ಬಿಡದೆ ರೀತಿ ನೀಟಾಗಿ ಈ ಥರ ಅಪ್ಲೈ ಮಾಡ್ಕೋಬೇಕು. ಫುಲ್ಲು ನಾನು ಅಪ್ಲೈ ಮಾಡಿಕೊಂಡೆ. ನಂತರ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ಒಣಗಿದೆಯಾ ಇಲ್ಲ ಅಂತ ನೋಡಿದೆ. ಆಲ್ರೆಡಿ ಒಣಗಿತ್ತು, ಕೈಗೇನು ಏನು ಅಂಟುತ್ತಾ ಇರಲಿಲ್ಲ. ಚೆಕ್ ಮಾಡಿದೆ. ಸರಿ, ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಅದನ್ನು ಆಪೋಸಿಟ್ ವೇಯಲ್ಲಿ ಏನು ಮಾಡಬೇಕು, ನೀಟಾಗಿ ಸ್ಕಿನ್ನನ್ನು ರಬ್ ಮಾಡಬೇಕು. ಈ ಥರ ರಬ್ ಮಾಡೋದ್ರಿಂದ ನಾವು ಆಲ್ರೆಡಿ ಶುಗರ್ ಹಾಕ್ಕೊಂಡಿರೋದ್ರಿಂದ ಅದರಲ್ಲಿ ಸ್ವಲ್ಪ ಅಂಟಿನ ಅಂಶ ಇರೋದ್ರಿಂದ ಮುಖದಲ್ಲಿರ್ತಕ್ಕಂತಹ ಚಿಕ್ಕ ಚಿಕ್ಕ ಕೂದಲುಗಳು ಏನಾಗುತ್ತೆ, ರಿಮೂವ್ ಆಗುತ್ತೆ. ಮತ್ತು ಸ್ಕಿನ್ನಲ್ಲಿರ್ತಕ್ಕಂತಹ ಏನು ಕಲೆಗಳಿರ್ತವೆ ಅದು ಲೈಟ್ ಆಗುತ್ತೆ. ನೋಡಿ, ನಾನಿವಾಗ ಎಲ್ಲ ರಬ್ ಮಾಡಿಬಿಟ್ಟು ಈ ಥರ ಮುಖನ ಫುಲ್ಲು ತೊಳ್ಕೊಂಡೆ ನೀಟಾಗಿ. ನಿಜವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಯಾವ ಪಾರ್ಲರ್ ಕಡೆ ಇನ್ನೊಂದು ಸರಿ ನೀವು ತಲೆ ಸಮೇತ ಹಾಕಲ್ಲ, ಅಷ್ಟು ನಿಮಗೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಕೆಲವೊಬ್ಬರು ನಂಬಲ್ಲ ಅಂತ ಹೇಳ್ಬಿಟ್ಟು ನಾನು ಫೇಸ್ನ ತೊಳ್ಕೊಂಡು ನೀರು ಸಮೇತ ತೋರಿಸ್ತೀನಿ, ನೀರಿರೋಂತಹ ಫೇಸ್ನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿದೆ, ನೀವೇ ಡಿಫ್ರೆನ್ಸಿಯೇಷನ್ ನೋಡ್ಬೋದು. ಫಸ್ಟು ನನ್ನ ಸ್ಕಿನ್ ಹೇಗಿತ್ತು, ಆಫ್ಟರ್ ಇದನ್ನು ರೆಮಿಡಿನ ಮಾಡಿದ್ಮೇಲೆ ನನ್ನ ಸ್ಕಿನ್ ಯಾವ ಥರ ಹೊಳಿತಾ ಇದೆ ಅಂತ ಹೇಳಿಬಿಟ್ಟು ನೋಡಿ. ಫುಲ್ಲು ನಾನು ಒಂದು ಟವಲ್ ತೊಗೊಂಡು ನೀಟಾಗಿ ಒರೆಸ್ಕೊಂಡೆ.
ನೋಡಿ, ನೀವೇ ನೋಡ್ತಿರ್ಬೋದು ಯಾವ ಥರ ಒಂದು ಶೈನಿಂಗ್ ಬಂದಿದೆ ನನ್ನ ಸ್ಕಿನ್ನಲ್ಲಿ ಅಂತ ಹೇಳಿಬಿಟ್ಟು ನೋಡಿ. ಮತ್ತು ಕಲೆನೂ ಸ್ವಲ್ಪ ಲೈಟ್ ಆಗಿದೆ ಅಂತ ಅನ್ನಿಸ್ತು ನನಗೆ. ಅಟ್ಲೀಸ್ಟ್ ನೀವು ವಾರಕ್ಕೆ ಒಂದು ಸಾರಿ ಅಥವಾ ಹದಿನೈದು ದಿನಕ್ಕೆ ಒಂದು ಸಾರಿ ಈ ರೆಮಿಡಿನ ಯೂಸ್ ಮಾಡಿ. ಯಾವ ಪಾರ್ಲರು ಬೇಡ, ಏನು ಬೇಡ. ತುಂಬ ರ್ಯಾಶ್ನೆಸ್ಸು ಮತ್ತು ಸ್ಕಿನ್ ಡ್ಯಾಮೇಜ್ ಆಗುತ್ತೆ ನೀವು ಪಾರ್ಲರ್ಗೆಲ್ಲ ಹೋಗಿ ಸ್ಕಿನ್ನನ್ನು ಬ್ಲೀಚ್ ಮಾಡೋದ್ರಿಂದ. ನಾನು ಯಾವುದೇ ರೀತಿ ಇವತ್ತಿನವರೆಗೂ ಯಾವ ಪಾರ್ಲರ್ಗೂ ಹೋಗಿಲ್ಲ. ಮನೆಯಲ್ಲೇ ಆದಷ್ಟು ಹೆಲ್ದಿ ರೆಮಿಡೀಸ್ನ ಸ್ಕಿನ್ಗಾಗಲಿ ಹೇರ್ಗಾಗಲಿ ನಾನು ಮಾಡ್ತೀನಿ, ಓಕೆನಾ? ನೋಡಿ ಯಾವ ಥರ ಸ್ಕಿನ್ನು ಎಷ್ಟು ಹೊಳಿತಿದೆ ಅಂತ ನೋಡಿ ನೀವೇ. ಇದು ಸಾಕಾಗಿಲ್ಲ ಅಂತ ಹೇಳಿದ್ರೆ ನೀವು ಫಂಕ್ಷನ್ನು ಅಥವಾ ಮದುವೆ ಏನಾರು ಇತ್ತು ಅಂದರೆ ಈ ಥರ ಎವ್ರಿಯೂತ್ ಅಂತ ಹೇಳಿಬಿಟ್ಟು ಚಿಕ್ಕ ಪ್ಯಾಕೆಟ್ ಸಿಗುತ್ತೆ. ಇದು ಓನ್ಲಿ ಫಿಫ್ಟೀನ್ ರುಪೀಸು ಅಥವಾ ಇವಾಗ ಒಂದು ಟ್ವೆಂಟಿ ರುಪೀಸು ಆಗಿರ್ಬೋದೇನೋ, ಗೊತ್ತಿಲ್ಲ ನನಗೆ. ಇದನ್ನು ಏನು ಮಾಡಬೇಕು, ನಾವು ಮುಖಕ್ಕೆ ನಾವು ನೀಟಾಗಿ ಫಸ್ಟ್ ಮುಖವನ್ನು ತೊಳ್ಕೊಂಡು ಈ ಥರ ನೀಟಾಗಿ ಸ್ಕಿನ್ಗೆ ಅಪ್ಲೈ ಮಾಡಬೇಕು. ಇದರಲ್ಲಿ ಒಂದು ಪಪ್ಪಾಯ ಇನ್ ಪೀಲಪ್ ಮಾಸ್ಕ್ ಸಿಗುತ್ತೆ, ಮತ್ತು ವಾಲ್ನಟ್ ಪೀಲಪ್ ಮಾಸ್ಕ್ ಸಿಗುತ್ತೆ, ಮತ್ತು ಆರೆಂಜ್ ಪೀಲಪ್ ಮಾಸ್ಕ್ ಅಂತ ಹೇಳಿಬಿಟ್ಟು ಈ ಥರ ವೆರೈಟೀಸ್ ಅದರಲ್ಲಿ ಸಿಗತ್ತೆ, ಓಕೆನಾ? ನಾನು ಇವತ್ತು ಆರೆಂಜ್ ಪೀಲಪ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಅಂತ ಹೇಳ್ಬೋದು. ನೀವು ಬೇಕಾದ್ರೆ ಟ್ರೈ ಮಾಡಿ. ನಿಮಗೆ ನಾನು ಫಸ್ಟಿಂದ ಹೋಮ್ ರೆಮಿಡಿ ಹೇಳಿದ್ನಲ್ಲ, ಅದೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಇದೊಂದು ನೀವು ಟೆನ್ ಮಿನಿಟ್ಸ್ ಬಿಟ್ಕೊಂಡ್ರೆ ಸಾಕು, ಹಚ್ಕೊಂಡು ಫುಲ್ಲು ಮುಖ ಎಲ್ಲ ಶೈನ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ ನೋಡಿ. ಓ ಆಲ್ರೆಡಿ ನಾನು ಹಚ್ಕೊಂಡು ಟೆನ್ ಮಿನಿಟ್ಸ್ ಆಯಿತು, ಯಾವ ಥರ ಬರ್ತಾಯಿದೆ ನೋಡಿ. ಪೀಲ್ ಪೀಲಪ್ ಆಗ್ತಾಯಿದೆ, ಫುಲ್ ಪೀಲಪ್ ಆಯಿತು. ಫುಲ್ಲು ಒಣಗಿದ ಮೇಲೆ ಈ ಥರ ಬಿಟ್ಕೊಳ್ಳುತ್ತೆ ಅದೇನೇ ಚರ್ಮದಿಂದ. ನೀವು ಆವಾಗ ಏನು ಮಾಡಬೇಕು, ಈ ಥರ ನೀಟಾಗಿ ತೆಗಿಬೇಕು. ಆದರೆ ಹೇರೆಲ್ಲ ನೋಡ್ಕೊಂಡು ಹಚ್ಕೊಳ್ಳಿ. ಕಣ್ಣಿನ ಸೂಕ್ಷ್ಮ ಭಾಗಗಳಲ್ಲೆಲ್ಲ ನೋಡಿಬಿಟ್ಟು ನೀವು ಇದನ್ನು ಅಪ್ಲೈ ಮಾಡಬೇಕಾಗತ್ತೆ. ಮತ್ತು ಹಣೆ ಹತ್ರನೂ ಅಷ್ಟೇ ನೋಡಿಕೊಂಡು ಹೇರ್ ಇಲ್ಲದೆ ಇರೋ ಜಾಗದಲ್ಲಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಈ ಥರ ತೆಗೀರಿ. ಇವಾಗ ನೋಡಿ ನನ್ನ ಸ್ಕಿನ್ ಹೇ ಹೇಗೆ ಹೊಳಿತಾ ಇದೆ ಅಂತ ಹೇಳಿಬಿಟ್ಟು. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this.